ಈ ವಿಡಿಯೋ ನೋಡ್ತಿರೋರು ಅರ್ಧಂಬರ್ಧ ವಿಡಿಯೋ ನೋಡಿ ಕನ್ಕ್ಲೂಷನ್ಗೆ ಬರಬೇಡಿ, ಪೂರ್ತಿ ವಿಡಿಯೋ ನೋಡಿ. ವಿಷಯ ತುಂಬಾ ಸೀರಿಯಸ್ ಆಗಿದೆ. ಸೌತ್ ಇಂಡಿಯಾದಲ್ಲಿ ಹೀರೋಗಳು ಕೇವಲ ಆಕ್ಟರ್ಗಳಲ್ಲ, ಅವರು ಅಭಿಮಾನಿಗಳ ಪಾಲಿನ ದೇವರುಗಳೇ. ಆದರೆ ಈ ರೀತಿಯ ಅಭಿಮಾನಕ್ಕೆ ಕಾರಣ ಏನು? ನಿಜಕ್ಕೂ ಹೀರೋಗಳನ್ನ ಅಭಿಮಾನಿಗಳು ಯಾಕೆ ಅಷ್ಟೊಂದು ಆರಾಧಿಸ್ತಾರೆ? ಕೆಲವೊಮ್ಮೆ ಅವರು ಯಾವುದೇ ಕಾಂಟ್ರವರ್ಸಿಗೆ ತಗಲಾಕೊಂಡಿದ್ರೂ ಕೂಡ ಡಿಫೆಂಡ್ ಮಾಡ್ಕೊಳ್ಳೋದು ಯಾಕೆ? ಬನ್ನಿ, ಅಭಿಮಾನಿಗಳ ಈ ಅಭಿಮಾನದ ಹಿಂದಿನ ಸೈಕಾಲಜಿಯನ್ನ ತಿಳಿಯೋಣ. ಈ ವಿಷಯ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಸ್ವಲ್ಪ ಇತಿಹಾಸ ತಿಳ್ಕೋಬೇಕು. ಸೌತ್ ಇಂಡಿಯನ್ ಸಿನಿಮಾಗಳು ಹಿಂದಿನಿಂದಲೂ ಹೆಚ್ಚು ರಾಮಾಯಣ, ಮಹಾಭಾರತ, ರಾಜರ ಕಥೆಗಳನ್ನ ಹೆಚ್ಚಾಗಿ ಸಿನಿಮಾ ಮಾಡಿದ್ವು. ಈ ಕಥೆಗಳು ನಮಗೆ ಗೊತ್ತೇ ಇದೆ. ಪುರಾಣ ಕಾಲದಿಂದಲೂ ಜನ್ರೇಷನ್ನಿಂದ ಜನ್ರೇಷನ್ಗೆ ಈ ಕಥೆಗಳು ಪಾಸ್ ಆಗ್ತಾನೆ ಬಂದಿವೆ. ನಮಗೆ ಆ ಪುರಾಣದ ಕಥೆಗಳ ನಾಯಕರು ಯಾವತ್ತಿಗೂ ಹೀರೋಗಳೇ. ಈ ಮನಸ್ಥಿತಿಯ ನಮಗೆ ರಾಜಣ್ಣ, ಎನ್ ಟಿ ಆರ್, ಶಿವಾಜಿ ಗಣೇಶನ್ರಲ್ಲಿ ಆ ಹೀರೋಯಿಕ್ ಕ್ಯಾರೆಕ್ಟರ್ಗಳನ್ನ ಕಂಡ್ವು. ಅವ್ರನ್ನ ಅಭಿಮಾನಿಗಳಾಗಿ ಆರಾಧಿಸ್ತಾ ಬಂದ್ವು. ಅದು ಮಾಡರ್ನ್ ಹೀರೋಗಳಿಗೂ ಮುಂದುವರಿಯಿತು. ಆದರೆ ಹೇಗೆ? ಈಗ ಆ ಸೈಕಾಲಜಿ ಬಗ್ಗೆ ಮಾತನಾಡೋಣ. Number one, para social relationship. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಬೇರೆ ಮಾಧ್ಯಮಗಳಲ್ಲಿ ನಮ್ಮ ಹೀರೋಗಳ ದೈನಂದಿನ ಚಟುವಟಿಕೆಗಳು ಇದನ್ನೆಲ್ಲ ನೋಡ್ತಾ, ಅಲ್ಲದೆ ಸಿನಿಮಾದಲ್ಲಿ ಅವರ ಡೈಲಾಗ್ಗಳನ್ನು ಕೇಳ್ತಾ ನಾವು ನಿಜಕ್ಕೂ ಅವರನ್ನ ಚೆನ್ನಾಗಿ ತಿಳ್ಕೊಂಡಿದ್ದೇವೆ. ನಮ್ಮ ಕ್ಲೋಸ್ ಫ್ರೆಂಡ್ ಅನ್ನೋ ಹಾಗೆ ಹೃದಯಕ್ಕೆ ತಗೊಂಡ್ಬಿಡ್ತೀವಿ. ನಮಗೆ ಗೊತ್ತಿಲ್ಲದೆ ಒಂದು ಪರ್ಸನಲ್ ಕನೆಕ್ಷನ್ ಬೆಳೆದ್ಬಿಡುತ್ತೆ. ಎಷ್ಟಂದ್ರೆ ಕೆಲವು ಸಲ ನಾವು ತಪ್ಪೇ ಮಾಡಿದ್ರು ನಮ್ಮ ತಂದೆ ತಾಯಿ ಇಲ್ಲ ನನ್ನ ಮಗ ಹಂಗೆ ಮಾಡಿರಲ್ಲ ಅಂತಾರಲ್ಲ, ಹಾಗೆ ಅವರು ಯಾವುದೇ ವಿಷಯದಲ್ಲಿ ತಗಲಾಕೊಂಡ್ರು ನಮ್ಮ ಮನಸ್ಸು ಅಷ್ಟು ಈಸಿಯಾಗಿ ಒಪ್ಪಲ್ಲ, ಡಿಫೆಂಡ್ ಮಾಡ್ಕೊಳ್ಳುತ್ತೆ. ನಂಬರ್ ಟೂ, ಕಾಗ್ನಿಟಿವ್ ಡಿಸೋನೆನ್ಸ್. ಅಂದರೆ ಬುದ್ಧಿ ನಮಗೆ ಬೇಡದ್ದನ್ನ ಒಪ್ಪದೇ ಇರೋದು. ಆಗಲೇ ತಾಯಿ ಮಗ ಅಂತ ಎಕ್ಸಾಂಪಲ್ ಕೊಟ್ಟು ಹೇಳ್ದಂಗೆ ಏನೋ ನಮ್ಮ ಹೀರೋಸ್ ತಪ್ಪು ಮಾಡಿದಾಗ ಮನಸ್ಸು ಒಪ್ಪದೇ ಇರೋದು. ಅವ್ರನ್ನ ಹೇಗೆ ನಮ್ಮ ಐಡಲ್ ಅಂದ್ಕೊಂಡಿದ್ವೋ ಅದನ್ನೇ ಮೇಂಟೈನ್ ಮಾಡೋಕೆ ನಮ್ಮ ಬುದ್ಧಿ ನಮ್ಮನ್ನ ಪ್ರೇರೇಪಿಸೋದು. ನಂಬರ್ ತ್ರೀ, ಫೈನಲಿ ಹೀರೋ ಆರಾಧನೆ ಹಾಗೂ ಅಭಿಮಾನಿಯ ಆತ್ಮತೃಪ್ತಿ. ಫ್ಯಾಂಡಮ್ ಅನ್ನೋದು ಬರ್ತಾ ಬರ್ತಾ ಒಂದು ಕಮ್ಯುನಿಟಿ ಆಗುತ್ತೆ. ಒಂದೇ ಆಲೋಚನೆ ಜನ ಒಟ್ಟಾಗ್ತಾರಲ್ಲ ಹಾಗೆ. ಸಮ್ಟೈಮ್ ಅಭಿಮಾನಿ ಸಂಘಗಳು ಆಗ್ತವೆ. ಆ ಅಭಿಮಾನ, ಶೇರ್ಡ್ ಲವ್, ಸೆಲೆಬ್ರೇಷನ್ ಒಂಥರ ತೃಪ್ತಿ ಸಿಗುತ್ತೆ. ಕೆಲವೊಂದು ಸಲ ಆ ಅಭಿಮಾನ ಬರೀ ಅಭಿಮಾನ ಆಗಲ್ಲ, ಅದು ಭಾಷೆ, ಜಾತಿ, ಊರು, ರಾಜ್ಯದ ಅಭಿಮಾನನೂ ಆಗ್ಬಿಡುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಡಿ ಬಾಸ್ ಫ್ಯಾಂಡಮ್ಗಿಂತ ದೊಡ್ಡ ಅಭಿಮಾನಿ ಬಳಗ ಯಾರದ್ದಿದೆ? ಬನ್ನಿ ಅದನ್ನೇ ಸ್ಟಡಿ ಮಾಡೋಣ.
ಒಂದು ದಿನ ಬರಸಿಡಿಲೇ ಬಡ್ದಿತ್ತು. ಅಭಿಮಾನಿಗಳ ಡಿ ಬಾಸ್ ದರ್ಶನ್ ಅವರದ್ದೇ ಅಭಿಮಾನಿಯ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗೋಗ್ತಾರೆ. ಒಂದ್ ಕಡೆ ಪೊಲೀಸ್ ಇನ್ವೆಸ್ಟಿಗೇಷನ್ ದರ್ಶನ್ ವಿರುದ್ಧವೇ ಹೋಗ್ತಿದ್ರೆ, ಇನ್ನೊಂದು ಕಡೆ ಮೀಡಿಯಾಗಳು ಹಿಂದೆ ಬಿದ್ದಿದ್ವು. ಆದ್ರೆ ದರ್ಶನ್ ಫ್ಯಾನ್ಸ್ ಸಪೋರ್ಟ್ ಮಾಡಿ ಪ್ರೊಟೆಸ್ಟ್ಗಳನ್ನ ಕೂಡ ಮಾಡಿಬಿಟ್ರು. ಕೊನೆಗೆ ಸತ್ತವನೇ ತಪ್ಪು ಮಾಡಿದ್ದ, ನಮ್ಮ ಬಾಸ್ ಶಿಕ್ಷೆ ಕೊಟ್ರು ಅಂದ್ಬಿಟ್ರು ಕೆಲವು ಫ್ಯಾನ್ಸ್. ಇದರ ಪರ ವಿರೋಧ ಚರ್ಚೆಗಳು ಆದವು. ತುಂಬಾ ಅಭಿಮಾನಿಗಳಿಗೆ ಅವರ ಅಭಿಮಾನದ ಮುಂದೆ ಈ ಕೊಲೆ ಆರೋಪ ಕೂಡ ತುಂಬಾ ಚಿಕ್ಕದಾಗಿ ಕಾಣಿಸ್ತು. ಹಾಗಂತ ಇದೊಂದೇ ಕೇಸಲ್ಲ, ಈ ರೀತಿ ಆದಾಗ ಫ್ಯಾನ್ಸ್ ಸ್ಟಾರ್ಗಳನ್ನ ಹಲವಾರು ಬೇರೆ ಬೇರೆ ಕೇಸ್ಗಳಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಹೀರೋಗಳನ್ನ ಆರಾಧನೆ ಮಾಡೋದು ತಪ್ಪೇ ಅಲ್ಲ. ಅವರು ಕೆಲವು ಒಳ್ಳೆ ಕೆಲಸಗಳನ್ನ ಕೂಡ ಮಾಡ್ತಾರೆ, ಕಷ್ಟದಲ್ಲಿರೋರಿಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಅದೆಲ್ಲ ನಿಜಕ್ಕೂ ಇನ್ಸ್ಪಿರೇಷನ್. ಹೆಚ್ಚು ಅಭಿಮಾನಿಗಳಿರೋದ್ರಿಂದ ಈ ಒಳ್ಳೆ ಕೆಲಸಗಳು ತಲುಪ್ತವೆ. ಆದರೆ ಫ್ಯಾನ್ಸ್ಗಳಾಗಿ ನಮಗೆ ನಮ್ಮ ಹೀರೋನ ಆರಾಧಿಸೋದು ಎಷ್ಟು ಮುಖ್ಯನೋ ಹಾಗೆ ಅವರ ತಪ್ಪನ್ನ ತಪ್ಪು ಅಂತ ಹೇಳಿ ನಮ್ಮ ಹೀರೋನ ಎಚ್ಚರಿಸೋದು ನಮ್ಮ ಡ್ಯೂಟಿ ಅಲ್ವಾ? ಇಲ್ಲೇ ನಮ್ಮ ಅಭಿಮಾನ ಕುರುಡಾಗಿದ್ದು. ದರ್ಶನ್ ನೋಡಿ, ಕೆಲವು ಕಾಂಟ್ರವರ್ಸಿ ಸೈಡಲ್ಲಿಟ್ರೆ ಅವರ ಒಳ್ಳೆ ಕೆಲಸ ಮಾದರಿನೇ ಅಲ್ವಾ? ಅವರ ಪ್ರಾಣಿ ಪ್ರೀತಿ, ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡೋ ಗುಣ, ಅವರ ಸ್ಟ್ಯಾಂಡರ್ಡ್ ಜರ್ನಿ, ಕಷ್ಟಪಟ್ಟರೆ ಸಕ್ಸಸ್ ಇದೆ ಅನ್ನೋದಕ್ಕೆ ನಿಜವಾದ ಉದಾಹರಣೆ ಡಿ ಬಾಸ್ ದರ್ಶನ್. ಅವರು ನಿಜಕ್ಕೂ ಇನ್ಸ್ಪೈರಿಂಗ್. ಆದರೆ ನಮ್ಮಂಥ ಅಭಿಮಾನಿಗಳು ಅವರು ತಪ್ಪು ಮಾಡಿದಾಗ ಅಣ್ಣ ನೀನ್ ತಪ್ಪು ಮಾಡಿದೆ ಅಂತ ಹೇಳಿದ್ರೆ ನಮ್ಮಂಥ ಅಭಿಮಾನಿಗಳಿಗೋಸ್ಕರ ಆದರೂ ಅವರ ಕ್ಯಾರೆಕ್ಟರ್ ಇಮೇಜ್ನ ಪಾಸಿಟಿವ್ ಆಗಿ ಮೇಂಟೈನ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ರೋ ಏನೋ. ಅವರ ಕ್ಯಾರೆಕ್ಟರ್ನ ಉಳಿಸೋದು ಅಭಿಮಾನಿಗಳ ಕರ್ತವ್ಯ ಕೂಡ. ನೀವೇನಂತೀರಾ?